ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಟೀಚಿಂಗ್ ಕರಿಯರ್ ಅಕಾಡೆಮಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಬಹಳಷ್ಟು ದಿನಗಳ ನಂತರ ಮತ್ತೆ ತರಗತಿಯನ್ನು ಇವತ್ತೊಂದು ತರಗತಿ ಅಂತಂದರೆ ಮೊನ್ನೆ ನಡೆದಿರ್ತಕ್ಕಂತಹ ಎಚ್ ಕೆ ಭಾಗದ ಪಿ ಡಿ ಒ ಅಂತಕ್ಕಂತಹ ಹುದ್ದೆಗೆ ಕನ್ನಡ ಪ್ರಶ್ನೆಗಳನ್ನು ಇವತ್ತಿನ ತರಗತಿ ಒಳಗಡೆ ನಾವು ಡಿಸ್ಕಷನ್ ಮಾಡೋಣ. ಅಂದರೆ ಅದೇನಾಗಿತ್ತು ಅಂತಂದ್ರೆ, ಕನ್ನಡ ಅಂತಕ್ಕಂಥದ್ದು ಗ್ರೂಪ್ ಸಿ ಲೆವೆಲ್ಗಿರ್ತಕ್ಕಂತಹದ್ದು ಪ್ರಶ್ನೆ ಪತ್ರಿಕೆ. ನೀವು ಈಗಾಗಲೇ ಎಲ್ಲರೂ ಆ ಪ್ರಶ್ನೆ ಪತ್ರಿಕೆಯನ್ನು ನೋಡಿರ್ತೀರಿ, ಬಿಡಿಸಿನೂ ಬಿಡಿಸಿರ್ತೀರಿ ಅಂತ ಹೇಳ್ಕೊತಾ, ಕೆಲವೊಂದಿಷ್ಟು ಆಲ್ಮೋಸ್ಟ್ ಆಲ್ ಸರಿಯಾಗಿರ್ತಕ್ಕಂತಹ ಉತ್ತರಗಳೇ. ಏನಾದರೂ ವೇರಿಯೇಷನ್ ಆದರೆ ಒಂದು ಅಥವಾ ಎರಡು ವೇರಿಯೇಷನ್ ಆಗುವಂಥ ಸಾಧ್ಯತೆ ಇದೆ, ಬಟ್ ಆಗಲಿಕ್ಕಿಲ್ಲ ಅಂತಲೂ ಇದೆ. ಏನಂತಂದರೆ ಇವತ್ತು ಆ ಕನ್ನಡ ವಿಭಾಗಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಇಲ್ಲಿ ಪ್ರಶ್ನೆ ಒಂದು, ಸುಗ್ಗಿಯೊಳುಂಡುದು ಕಾರೋಳ್ ಕಾಯಿವನುಕ್ಕು ವನುಕ್ಕು ಎಂಬ ಹಳಗನ್ನಡ ರೂಪವನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾನೆ. ಈ ಮೇಲ್ಗಡೆ ಇರ್ತಕ್ಕಂಥ ವಾಕ್ಯ ಏನಾಗಿದೆಪ್ಪ ಅಂತಂದ್ರೆ ಅದು ಹಳಗನ್ನಡದಲ್ಲಿದೆ. ಅದನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿದಾಗ ಏನಾಗುತ್ತೆ ಅಂತಕ್ಕಂಥದ್ದನ್ನಿದೆ. ಅದಕ್ಕೆ ಆಪ್ಷನ್ನು ಸುಗ್ಗಿಯಲ್ಲಿ ಉಂಡುದು ಉಂಡುದನ್ನು ಕಾರಿನಲ್ಲಿ ಕಾರುತ್ತಾನೆ, ಸುಗ್ಗಿಯಲ್ಲಿ ಉಂಡುದನ್ನು ಮಳೆಗಾಲದಲ್ಲಿ ಕಾರುತ್ತಾನೆ, ಸುಗ್ಗಿಯಲ್ಲಿ ಉಂಡುದನ್ನು ಕತ್ತಲೆಯಲ್ಲಿ ಕಾರುತ್ತಾನೆ, ಸುಗ್ಗಿಯಲ್ಲಿ ಉಂಡುದನ್ನು ಕಾಡಿನಲ್ಲಿ ಕಾರುತ್ತಾನೆ ಅಂತ ಇದೆ ಆಪ್ಷನ್ನು. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಬಿ ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಕಾರು ಅಂತಕ್ಕಂತಹ ಪದ ಏನು ಸೂಚಿಸ್ತೈತೆ ಅಂತಂದ್ರೆ ಅದು ಮಳೆಗಾಲ ಅಂತಕ್ಕಂಥ ಪದವನ್ನು ಸೂಚಿಸ್ತೈತಿ, ಮುಂಗಾರು ಅಂತಕ್ಕಂಥ ಪದವನ್ನು ಸೂಚಿಸ್ತೈತಿ. ಈ ವಾಕ್ಯ ಎಲ್ಲಿ ಕಂಡು ಬರ್ತೈತಪ್ಪ ಅಂತಂದ್ರೆ ಪಂಪ ಭಾರತದೊಳಗೆ ಕಂಡು ಬರ್ತೈತಿ. ಈ ಮೇಲ್ಗಡೆ ಇರ್ತಕ್ಕಂತಹ ಪ್ರಶ್ನೆ ಎಲ್ಲಿ ಕಂಡು ಬರ್ತೈತಿ ಅಂತಕ್ಕಂಥದ್ದು ಏನಾದರೂ ನಮ್ಗೆ ಗೊತ್ತಾಗ್ಬೇಕಂತಂದ್ರೆ ಪಂಪ ಭಾರತ ಅಂತಕ್ಕಂಥದ್ರೊಳಗೆ ಕಂಡು ಬರ್ತೈತಿ. ಇಲ್ಲಿ ಕಾರು ಅಂತಂದ್ರೆ ಏನು ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಕಾರು ಅಂತಂದ್ರೆ ಏನಪ್ಪ ಅಂತಂದ್ರೆ ಮುಂಗಾರು ಅಥವಾ ಮಳೆಗಾಲ ಅಂತಂದಾಗ. ನೆಕ್ಸ್ಟ್ ಪ್ರಶ್ನೆ ಎರಡು ಇದೆ, ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಕೃತಿಯ ಕರ್ತೃ ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಬಹುತ್ವದ ಭಾರತ ಮತ್ತು ಬೌದ್ಧ ತಾತ್ವಿಕತೆ ಕೃತಿಯ ಕರ್ತೃ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಆಪ್ಷನ್ ಏನಿದೆ, ರೋಪರ್, ರೋಮಿಲಾ ತಾಪರ್, ಜಿಡ್ಡು ಕೃಷ್ಣಮೂರ್ತಿ, ಮೂಡ್ನಾಕೂಡು ಚಿನ್ನಸ್ವಾಮಿ, you are Ananthamurthy ಅಂತ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಮೂಡ್ನಾಕೂಡು ಚಿನ್ನಸ್ವಾಮಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಈ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರಿಗೆ ಸಂಬಂಧಪಟ್ಟಂತಹ ಅವರ ಆತ್ಮಕಥನ ಏನಪ್ಪ ಅಂತಂತಂದ್ರೆ ನೆನಪಿನ ಹಕ್ಕಿ ಆರಿಬಿಟ್ಟ ಅಂತಕ್ಕಂಥದ್ದು ಅವರ ಆತ್ಮಕಥನ ಆಗಿರ್ತೈತಿ. ಇನ್ನು ಇದು ಬಹುತ್ವದ ಭಾರತ ಮತ್ತು ಬೌದ್ಧಿಕ ತಾತ್ವಿಕತೆ ತಾತ್ವಿಕತೆ ಕೃತಿ ಅಂತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೆರಡರ ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಯಾವುದಪ್ಪ ಅಂತಂದ್ರೆ ಈ ಬಹುತ್ವದ ಭಾರತ ಮತ್ತು ಬೌದ್ಧಿಕ ತಾತ್ವಿಕತೆಯ ಕೃತಿ ಅಂತಕ್ಕಂಥದ್ದು. ಯಾರ್ದಪ್ಪ ಅಂತಂದ್ರೆ ಅದು ಮುಡ್ನಕೂಡು ಚಿನ್ನಸ್ವಾಮಿ ಅವರದ್ದು ಕೃತಿಯಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಕೇಂದ್ರ ಸಾಹಿತ್ಯ ವಿಜೇತ ಅಕಾಡೆಮಿ ಕೃತಿ ಯಾವುದಪ್ಪ ಅಂತಂದ್ರೆ ಈ ಲಕ್ಷ್ಮೀ ಸ್ತೋ ಲಕ್ಷ್ಮೀ ತೋಳ್ಪಾಡಿ ಅವರು ಬರೆದಿರ್ತಕ್ಕಂತಹ ಮಹಾಭಾರತ ಅನುಸಂಧಾನ ಯಾತ್ರೆ ಅಂತಕ್ಕಂಥದ್ದು ಅದು ಎರಡು ಸಾವಿರದ ಇಪ್ಪತ್ತ್ಮೂರರ ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಇದೆ ನೋಡಿ, ಇವನು ಎಂಬ ಪದ ಅಂತಕ್ಕಂಥದ್ದು ಕ್ವಶನ್ ಇದೆ. ಇವನು ಎಂಬ ಪದ ಇದು ಏನು ಅಂತಕ್ಕಂಥದ್ದು. ಆಪ್ಷನ್ ಎ ಆಪ್ಷನ್ ಎ ಅಂಕಿತನಾಮ ಅಂತಿದೆ, ಬಿ ರೂಢನಾಮ, ಮೂರು ಅನ್ವರ್ಥನಾಮ, ನಾಲ್ಕು ಸರ್ವನಾಮ ಅಂತ ಇದೆ. ಇದು ಯಾವುದಾಗುತ್ತೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಗುರುತಿಸಬೇಕು. ಇಲ್ಲಿ ಅಂಕಿತನಾಮ ಅಂತಂದರೆ ಏನಂತ ಗೊತ್ತಿದೆ ನಮಗೆ ಈಗ ಆಲ್ರೆಡಿ, ಇಟ್ಟಂಥ ಹೆಸರುಗಳು. ಅದಕ್ಕೆ ರಂಗ, ಸಾವಿತ್ರಿ, ಸುಮಿತ್ರಾ, ಸುದರ್ಶನ, ಯಶೋಧ ಅಂತಕ್ಕಂಥವು ಅಂಕಿತ ನಾಮದೊಳಗೆ ಬರ್ತಾವೆ. ಇನ್ನು ರೂಢಿನಾಮ ಅಂತಂದ್ರೆ ರೂಢಿಯಿಂದ ಬಂದಿರತಕ್ಕಂತಹ ಹೆಸರುಗಳನ್ನು ನಾವು ರೂಢನಾಮ ಅಂತ ಕರಿತೀವಿ. ಅನ್ವರ್ಥನಾಮ ಅಂತಂದ್ರೆ ಆ ವ್ಯಕ್ತಿಯ ವೃತ್ತಿಗೆ ಅನುಗುಣ ಆಗಿರ್ಬೋದು, ಹುದ್ದೆಗೆ ಅನುಗುಣವಾಗಿರ್ಬೋದು, ಅಂಥವುಗಳನ್ನು ನಾವು ಅನ್ವರ್ಥಕ ನಾಮ ಅಂತ ಕರಿತೀವಿ. ಇಲ್ಲಿ ಇವನು ಅಂತಕ್ಕಂಥದ್ದು ಏನಾಗುತ್ತಪ್ಪ ಅಂತಂದ್ರೆ ಅದೊಂದು ಸರ್ವನಾಮ ಆಗುತ್ತೆ. ಇನ್ನು ಸರ್ವನಾಮ ಅಂದ್ರೆ ಅವನು, ಇವನು, ಅದು, ಇದು, ಯಾವುದು, ಅವಳು, ಇವಳು, ತಾನು, ತಾವು, ನೀವು, ನಾನು, ನೀವು, ಅವು, ಇವು, ಇವೆಲ್ಲವೂ ಕೂಡ ಏನಾಗ್ತಾವಪ್ಪ ಅಂತಂದ್ರೆ ಸರ್ವನಾಮ ಆಗ್ತವೆ. ಈ ಸರ್ವನಾಮವನ್ನು ನಾವು ಎಲ್ಲಿ ಬಳಸ್ತೀವಪ್ಪ ಅಂತಂದ್ರೆ ಒಂದು ನಾಮಪದದ ಬದಲಾಗಿ ಬಳಸುವಂತಹ ಪದಗಳನ್ನೇ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಸರ್ವನಾಮ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡಿ, ನಾಲ್ಕನೇ ಪ್ರಶ್ನೆ, ಅಶ್ರು ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಅಶ್ರು ಅಂತಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಕಣ್ಣೀರು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಐದನೇ ಪ್ರಶ್ನೆ, ಗೆರೆ ಎಳೆದ ಪದದ ಸರಿಯಾದ ಶಬ್ದ ರೂಪವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಎರಡು, ನ್ಯೂನ್ಯ ನ್ಯೂನತೆ ಅಂತಕ್ಕಂಥದ್ದು. ನ್ಯೂನತೆ ಅಂತಂದ್ರೆ ಏನಂತಂದ್ರೆ ಕೊರತೆ ಅಂತಂದ ಹಾಗೆ ಇಲ್ಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಆರನೇ ಪ್ರಶ್ನೆ, ಇವುಗಳಲ್ಲಿ ಭೂತಕಾಲದ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಭೂತಕಾಲದ ಪ್ರತ್ಯಯ ಯಾವುದು ಅಂತ ಕೇಳಿದ್ದಾರೆ. ಭೂತಕಾಲದ ಪ್ರತ್ಯಯ ರೂಪ ಯಾವುದು, ಪ್ರತ್ಯಯ ಸೂಚಕ ಯಾವುದು ಅಂತಂದಂಗೆ. ಇನ್ನು ಉತ್ತ ಅಂತಕ್ಕಂಥದ್ದು ಯಾವುದ್ರದ್ದು ಬರುತ್ತೆ, ವರ್ತಮಾನದ ಬರುತ್ತೆ. ಉವ ಅಂತಕ್ಕಂಥದ್ದು ಯಾವ್ದ್ರದ್ದು ಬರುತ್ತೆ, ಭವಿಷ್ಯತ್ರದ್ದು ಬರುತ್ತೆ. ಇಲ್ಲಿ ಭೂತಕಾಲದ್ದೇ ಕೇಳಿದ್ದಾರೆ. ಭೂತಕಾಲದ್ದು ಯಾವುದಪ್ಪ ಅಂತಂದ್ರೆ ದ ಅಂತಕ್ಕಂಥದ್ದು ಭೂತಕಾಲದ ಪ್ರತ್ಯಯ ಸೂಚಕ. ಹಾಗಾಗಿ ವಪ ಅಂತಕ್ಕಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತ್ಯಯ ಸೂಚಕ ಅಲ್ಲ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಭೂತಕಾಲದ ಪ್ರತ್ಯಯ ಸೂಚಕ ಯಾವುದು ಅಂತಂದ್ರೆ ದ ಅಂತಕ್ಕಂಥದ್ದು ಇದಕ್ಕೆ ಪ್ರ ಸರಿಯಾದಂಥ ಉತ್ತರ.
ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಕವಿ ಕೃತಿಗಳನ್ನು ಸರಿಹೊಂದಿಸಿ ಬರೆಯಿರಿ ಅಂತ ಆಪ್ಷನ್ ಇದೆ. ಕೆಳಗಿನ ಕವಿ ಕೃತಿಗಳನ್ನು ಸರಿಹೊಂದಿಸಿ ಬರೆಯಿರಿ ಅಂತ ಆಪ್ಷನ್ ಇದೆ. ಇಲ್ಲಿ ಕುವೆಂಪು ಅಂತ ಬಂದಾಗ ನಮಗೆಲ್ಲರಿಗೂ ಶ್ರೀ ರಾಮಾಯಣ ದರ್ಶನಂ ಅಂತಕ್ಕಂಥದ್ದು ನೆನಪಿರಬೇಕು. ಆಮೇಲೆ ಅನಕೃ ಅಂತಕ್ಕಂಥ ಬಂದಾಗ ಅರಕಲಗೂಡು ನರಸಿಂಹರಾವ್ ಕೃಷ್ಣಮೂರ್ತಿ ಅಂತ ಬಂದಾಗ ಭಾರತ ಸಿಂಧೂ ರಶ್ಮಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ವಿಕೃ ಗೋಕಾಕ್ ಅಂತ ಬಂದಾಗ, ಓ ಸಾರಿ ಸಾರಿ ಇಲ್ಲಿ ಕುವೆಂಪು ಅಂತ ಬಂದರೆ ಶ್ರೀರಾಮಾಯಣ ದರ್ಶನಂ, ಅನಕೃ ಅಂತ ಬಂದಾಗ ಸಂಧ್ಯಾರಾಗ ಅಂತಕ್ಕಂಥದ್ದಾಗುತ್ತೆ. ಇನ್ನು ವಿಕೃ ಗೋಕಾಕ್ ಅಂತ ಬಂದ್ರೆ ಭಾರತ ಸಿಂಧೂ ರಶ್ಮಿ ಅಂತಕ್ಕಂಥದ್ದು, ದೇವನೂರು ಮಹಾದೇವ ಅಂತಕ್ಕಂಥದ್ದು ಬಂದರೆ ಎದೆಗೆ ಬಿದ್ದ ಅಕ್ಷರ ಅಂತಕ್ಕಂಥದ್ದು. ಇವು ಅವರ ಕೃತಿಗಳಾಗಿದ್ದಾವೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಆಪ್ಷನ್ ಯಾವುದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಕೊಂಡು ಹೊತ್ನ್ಯಾಗ ಮೂರನೇ ಆಪ್ಷನ್ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಆಪ್ಷನ್ ತ್ರೀ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನೆಕ್ಸ್ಟು, ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲೀಷ್ ಪದಕ್ಕೆ ಕನ್ನಡ ರೂಪ ಗುರುತಿಸಿ ಅಂತ ಒಂದು ಪದವನ್ನು ಇಂಗ್ಲೀಷ್ದೊಳಗೆ ಕೊಟ್ಟಿದ್ದಾರೆ, ಅದರದ್ದು ಕನ್ನಡದೊಳಗೆ ಅದಕ್ಕೆ ಅರ್ಥ ಏನು ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾನೆ. ಇನ್ನು ಏನದು ಪದ ಅಂತಂದ್ರೆ ಸರ್ಕ್ಯುಲರ್ ಅಂತಂದ್ರೆ ಅದು ಕನ್ನಡದಾಗ ಏನಂತಾರ ಅಂತಕ್ಕಂಥ ಪದ. ಆಪ್ಷನ್ ಆದೇಶ, ಆಪ್ಷನ್ ಬಿ ಸುತ್ತೋಲೆ, ಆಪ್ಷನ್ ಮೂರು ಲೆಟರ್ ಪತ್ರ, ಆಪ್ಷನ್ ನಾಲ್ಕು ಆರ್ಡರ್ ಆಜ್ಞೆ ಅಂತ ಇದೆ. ಇದಕ್ಕೆ ಸುತ್ತೋಲೆಗೆ ಸರ್ಕ್ಯುಲರ್ಗೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಕನ್ನಡದೊಳಗೆ ಸುತ್ತೋಲೆ ಅಂತ ಕರಿತೀವಿ. ಸರ್ಕ್ಯುಲರ್ಗೆ ಕನ್ನಡದೊಳಗೆ ನಾವೇನಂತ ಕರಿತೀವಿ? ಸರ್ಕ್ಯುಲರ್ ಅಂತ ಕರಿತೀವಿ. ಇನ್ನು ಪತ್ರ ಅಂತಂದ್ರೆ ಲೆಟರ್ ಅಂತ ಕರಿತೀವಿ. ಆರ್ಡರ್ ಅಂತಂದ್ರೆ ಆಜ್ಞೆ ಅಂತಂದಾಗೆ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ಏನಿದೆ ನೋಡಿ. ಒಂಬತ್ತನೇ ಪ್ರಶ್ನೆ ಏನಿದೆ ನೋಡಿ, ಮೋಸಗಾರ ಎಂಬುದು ಮೋಸಗಾರ ಎಂಬುದು ಡ್ಯಾ ಮೋಸ ಮೋಸಗಾರ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದಿಲ್ಲ. ಆಪ್ಷನ್ ಎ ಕೃದಂತ ನಾಮ, ಆಪ್ಷನ್ ಎರಡು ಕೃದಂತ ಭಾವನಾಮ, ಮೂರು ತದ್ದಿತಾಂತ ಭಾವನಾಮ, ನಾಲ್ಕು ತದ್ದಿತ ನಾಮ ಅಂತಕ್ಕಂಥದ್ದು. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ನಾಲ್ಕು ತದ್ದಿತ ನಾಮ. ಆ ತದ್ದಿತ ನಾಮವನ್ನು ನಾವು ಹೆಂಗೆ ಗುರುತಿಸ್ಬೇಕಂತಂದ್ರೆ ಗಾರ, ಕಾರ, ತನ, ಈಗ, ವಂತ ಅಂತಕ್ಕಂಥ ಅಕ್ಷರಗಳ ಕೊನೆಗೆ ಈ ರೀತಿಯಾಗಿರ್ತಕ್ಕಂಥ ಅಕ್ಷರಗಳಿರ್ತಾವೆ. ಗಾರ, ಕಾರ, ತನ, ಈಗ, ಈಗ ವಂತ, ಅಡಿಗ, ಆನೆಯ ಅಂತಕ್ಕಂಥವು. ಇವುಗಳೆಲ್ಲವನ್ನು ನಾವು ಈ ರೀತಿಯಾಗಿರ್ತಕ್ಕಂಥವುಗಳನ್ನು ಏನಂತ ಕರಿತೀವಿ? ತದ್ದಿತಾಂತ ನಾಮ ಅಂತಕ್ಕಂಥದ್ದನ್ನು ಕರಿತೀವಿ. ಇನ್ನು ವಾಪಿ ಅಂತಂದ್ರೆ ಏನಂತ ಕೇಳಿದಾಗ ವಾಪಿ ಅಂತಕ್ಕಂಥ ಪದದ ತದ್ಭವ ರೂಪ ಏನಂತಂದ್ರೆ ಬಾವಿ ಅಂತಂದಂಗೆ. ಇನ್ನು ತೀರ ಅಂದ್ರೆ ಏನಪ್ಪ ಅಂತಂದ್ರೆ ದಡ ಅಂತಂದಂಗೆ, ಕವಳ ಅಂದ್ರೆ ಮಂಜು ಅಂತಂದಂಗೆ, ಮಸಿ ಅಂತಂದ್ರೆ ಕಪ್ಪು, ಕಳಂಕ ಅಂತಕ್ಕಂಥ ಪ ಅರ್ಥವನ್ನು ನಾವಿಲ್ಲಿ ಕಾಣ್ತೀವಿ. ಇಲ್ಲಿ ವಾಪಿ ಅಂತಕ್ಕಂಥದ್ದಕ್ಕೆ ವಕಾರಕ್ಕೆ ಬಕಾರ ಆದೇಶವಾಗಿ ಬಂದಿದೆ. ಇಲ್ಲಿ ವಾಪಿ ಅಂದರೆ ಏನು? ಬಾವಿ ಅಂತಕ್ಕಂಥ ಅರ್ಥವನ್ನು ಸೂಚಿಸ್ತದೆ. ಇನ್ನು ಹನ್ನೊಂದನೇ ಪ್ರಶ್ನೆ ನೋಡಿದಾಗ ಆತ್ಮಾರ್ಥಕ ಸರ್ವನಾಮಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಆತ್ಮಾತ್ಮಕ ಆತ್ಮಾರ್ಥಕ ಅಂತಂದ್ರೆ ಇಲ್ಲಿ ತಾನು, ತಾವು, ತನ್ನ ಅಂತಕ್ಕಂಥವು ಏನಾಗ್ತಾವೆ ಅಂತಂದ್ರೆ ಆತ್ಮಾರ್ಥಕ ಸರ್ವನಾಮಗಳು. ಇನ್ನು ಯಾವನು, ಯಾವಳು ಅಂತಕ್ಕಂಥದ್ದು ಏನಂದ್ರೆ ಪ್ರಶ್ನಾರ್ಥಕ. ನೀನು, ನೀವು ಅಂತಕ್ಕಂಥದ್ದು ಮಧ್ಯಮ ಪ್ರಥಮ ಪುರುಷ.
ಇನ್ನು ಉತ್ ಈಗ ನಾನು ನಾವು ಅಂತಕ್ಕಂಥದ್ದು ಏನಂತಂದ್ರೆ ಉತ್ತಮ ಪ್ರಥಮ ಪುರುಷ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ, ಪ್ರಸೂನ ಪದದ ಅರ್ಥ ಕೊಡುವ ಇನ್ನೊಂದು ಪದವನ್ನು ಗುರುತಿಸಿ. ಇಲ್ಲಿ ಪ್ರಸೂನ ಅಂತಂದ್ರೆ ಏನಪ್ಪ ಅಂತಂದ್ರೆ ಹೂವು ಅಂತಕ್ಕಂಥದ್ದು. ಆ ಹೂವಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಏನಂದ್ರೆ ಅಲರ್ ಮಲರ್ ಅಂತಕ್ಕಂಥದ್ದು. ಇನ್ನು ಎಲೆ ಅಂತಂದ್ರೆ ಅದಕ್ಕೆ ಪರ್ಣ ಅಂತ ಕರಿತೀವಿ. ಮಿಡತೆ ಅಂದ್ರೆ ಚಿಟ್ಟೆ ಜಿಟ್ಟೆ ಅಂತ ಕರಿತೀವಿ. ಇನ್ನು ದುಂಬಿ ಅಂತಕ್ಕಂಥ ದುಂಬಿ ಇದು ಆಗಲ್ಲ, ದುಂಬಿ ಅಂತಂದ್ರೆ ಹೂವು, ಅದಕ್ಕೆ ಪ್ರಸೂನ, ಪಟ್ಟರನ, ಅಳಿಕೆ, ಮಧುಕರಣ ಅಂತಂದ್ರೆ ಈ ಪ್ರಸೂನ ಅಂತಕ್ಕಂಥ ಇದಕ್ಕೆ ಕರಿತೀವಿ. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಕಾಗುಣಿತ ಸರಿಯಾಗಿರುವ ಪದ ಯಾವುದು ಅಂತ ಕೇಳಿದ್ದಾರೆ. ಯಾವ ಪದ ಸರಿಯಾಗಿದೆ ಅಂತ ಕೇಳಿದಾಗ ಇಲ್ಲಿ ಮೂರನೇ ಪದ ಸರಿಯಾಗಿದೆ. ಉಚ್ತ್ರೈ ಉಚ್ರ ಉಚ್ಚೈಶ್ರವಸ್ಸು ಅಂತಕ್ಕಂಥದ್ದಿದೆ. ಅದಕ್ಕೆ ಅದರದ್ದು ಅರ್ಥ ಏನಂತಂದ್ರೆ ಇಂದ್ರನ ಕುದುರೆ ಅಂತಕ್ಕಂಥ ಅರ್ಥ. ನೇರವಾದ ಕವಿಗಳಿಂದ ಕೂಡಿದ, ನೇರವಾದ ಕವಿಗಳಿಂದ, ನೇರವಾದ ಕಿವಿಗಳಿಂದ ಕೂಡಿದ ಅಂತಕ್ಕಂಥದ್ದನ್ನು ಆ ಪದದ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಏನು ನೋಡಿ, ವಾಕ್ಯದಲ್ಲಿ ಗೆರೆ ಎಳೆದ ಇಂಗ್ಲೀಷ್ ಪದಕ್ಕೆ ಕನ್ನಡ ರೂಪವನ್ನು ಗುರುತಿಸಿ. ಸಿಲೆಬಸ್ ಅನ್ನೋದನ್ನು ಕನ್ನಡದೊಳಗೆ ಏನಂತ ಕರೀತಾರೆ ಅಂತಂದ್ರೆ ಪಠ್ಯಕ್ರಮ ಅಂತ ಕರೀತಾರೆ. ಇನ್ನು ಕ್ಲಾಸ್ ಅಂತಂದ್ರೆ ತರಗತಿ, ಇವ್ಯಾಲ್ಯೂಯೇಷನ್ ಅಂತಂದ್ರೆ ಮೌಲ್ಯಮಾಪನ ಅಂತಂದಂಗೆ. ನೆಕ್ಸ್ಟ್ ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಪ್ರಶ್ನೆ ಹದಿನೈದು, ಘಟಿಕೋತ್ಸವ ಅಂದರೆ ಏನು ಅಂತ ಕೇಳಿದ್ದಾರೆ. ಘಟಿಕೋತ್ಸವ ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ಪದವಿಯನ್ನು ಪ್ರದಾನ ಮಾಡ್ತಕ್ಕಂಥದ್ದು. ಆ ಪದವಿಯನ್ನು ಪ್ರದಾನ ಮಾಡ್ತಕ್ಕಂಥದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ಘಟಿಕೋತ್ಸವ ಅಂತ ಕರಿತೀವಿ. ಇನ್ನು ಘಟಿಕೋತ್ಸವ ಅಂತಂದ್ರೆ ಪ್ರಾಚೀನ ಕಾಲದೊಳಗೆ ಘಟಿಕಾಸ್ಥಾನಗಳಂತಂದ್ರೆ ಏನಾಗಿದ್ವು ಅಂತಂದ್ರೆ ವಿಶ್ವವಿದ್ಯಾಲಯಗಳಾಗಿದ್ವು ಅಂತಕ್ಕಂಥದ್ದು. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಕಾಗುಣಿತ ಸರಿಯಾಗಿರುವ ಪದ ಯಾವುದು? ಅದು ಆಯ್ತಲ್ಲ. ಹದಿನಾರನೇ ಪ್ರಶ್ನೆ, ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ ಇದು ಯಾವ ಸಂಧಿ ಅಂತಕ್ಕಂಥದ್ದಿದೆ. ಇದು ಎನ್ ಸಂಧಿ ಅಂತಕ್ಕಂಥದ್ದು ಆಪ್ಷನ್ನು ಮೂರು ಸರಿಯಾಗಿರ್ತಕ್ಕಂಥ. ಇ ಪ್ಲಸ್ ಉ ಇ ಮತ್ತು ಪ್ರತಿ ಅಂತಕ್ಕಂಥ ಅಕ್ಷರದ ಕೊನೆಗೆ ಇ ಅಂತಕ್ಕಂಥ ಉಚ್ಚಾರಣೆ. ನೆಕ್ಸ್ಟು ಉತ್ತರ ಉ, ಇಲ್ಲಿ ನೆಕ್ಸ್ಟ್ ಯಕಾರ ಬರೋದ್ರಿಂದ ಅದು ಎನ್ ಸಂಧಿ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವ ರಾಜಮನೆತನಕ್ಕೆ ಸಂಬಂಧಪಟ್ಟಿದೆ ಅಂತಂದಾಗ ಅದು ಕದಂಬ. ಅದನ್ನು ಹೊರಡಿಸಿದವರು ಕಾಕುಸ್ಥವರ್ಮ. ನಾಲ್ಕುನೂರ ಐವತ್ತರಲ್ಲಿ ಹದಿನಾರು ಸಾಲುಗಳನ್ನು ಒಳಗೊಂಡಿದೆ. ಅದರಲ್ಲಿ ಇಪ್ಪತ್ತು ಶಬ್ದಗಳಿದ್ದಾವೆ. ಇದು ಯಾವ ಭಾಷೆ ಒಳಗೈತೆ ಅಂತಂದ್ರೆ ಪೂರ್ವದ ಹಳಗನ್ನಡ ಭಾಷೆ ಒಳಗಿದೆ. ನೆಕ್ಸ್ಟು ಗಾದೆ ಮಾತು ಪೂರ್ಣಗೊಳಿಸಿ ಅಂತ ಪ್ರಶ್ನೆ ಇದೆ. ಹರಿಯುವ ನೀರಿಗೆ ಡ್ಯಾಶ್ನ ಅನ್ನೆ ಅಪ್ಪಣೆ ಅಂತ ಇದೆ. ಅದು ದೊನ್ನೆ ನಾಯಕನ ಅಪ್ಪಣೆ ಅಂತ ಪ್ರಶ್ನೆ ಆಗುತ್ತೆ, ಉತ್ತರ ಆಗುತ್ತೆ. ನೆಕ್ಸ್ಟ್ ಅಂಗಿ ತೆಗಿ ಬಾವಿಯಲ್ಲಿಳಿ ಅಂತಕ್ಕಂಥದ್ದಿದೆ, ಅದಕ್ಕೆ ಬಾಳೆಹಣ್ಣು ಅಂತ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಹ ಇಪ್ಪತ್ತನೇ ಪ್ರಶ್ನೆ, ಸ್ಥಾನಪಲ್ಲಟವಾಗಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಅಂತ ಆಪ್ಷನ್ ಇದೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಗುತ್ತಪ್ಪ ಅಂತಂದ್ರೆ M L M L O N ಅಂತಕ್ಕಂಥದ್ದು. ಏನಪ್ಪ ಅಂತಂದ್ರೆ ಕನ್ನಡವನ್ನುಳಿದೆನಗೆ ಅನ್ಯ ಜೀವವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತನ್ನ ತಾಯಿ ಅಂತಕ್ಕಂಥದ್ದು. ಇದನ್ನು ಹೇಳಿದವರು ಯಾರಪ್ಪ ಅಂತಂದ್ರೆ ಬೆನಗಲ್ ರಾಮರಾವ್ ಅಂತಕ್ಕಂಥವ್ರು ಈ ವಾಕ್ಯವನ್ನು ಹೇಳಿದ್ದಾರೆ. ಇನ್ನು ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಕುಕ್ಕು ಕೂ ಕೂ ಎಂದು ಕೋಳಿ ಕೂಗಿದ ಕೂಗಿದುವಾಗಳ ಇದು ಯಾವ ಸ್ವರ ಅಂತಕ್ಕಂಥದ್ದಿದೆ. ಇಲ್ಲಿ ಯಾವ ಸ್ವರ ಇದೆ ಅಂತ ಅಂತಂದ್ರೆ ದೀರ್ಘ ಸ್ವರ ಕಂಡು ಬರ್ತಿದೆ. ಇನ್ನು ನೆಕ್ಸ್ಟ್ ಚನ್ನವೀರ್ ಕಣವಿಯವರ ಸಾನೆಟ್ ಕವಿ ಎಂದು ಪ್ರಸಿದ್ಧರಾಗಿದ್ದಾರೆ. ಸಾನೆಟ್ ಅಂತಂದ್ರೆ ಹದಿನಾಲ್ಕು ಸಾಲುಗಳ ಪದ್ಯವನ್ನು ನಾವು ಸಾನೆಟ್ ಅಂತ ಕರಿತೀವಿ. ಅವರು ಆ ಸಾನೆಟ್ ಅಂತಕ್ಕಂಥದ್ದು ಏನಂತಂದ್ರೆ ಅದು ಸುನೀತ ಅಂತಂದ್ರೆ ಅದಕ್ಕಿರ್ತಕ್ಕಂಥ ಇನ್ನೊಂದು ಹೆಸರು ಏನಂತ ಕರಿತೀವಿ ಅಂತಂದ್ರೆ ಅಷ್ಟ ಷಟ್ಪದಿ, ಚತುರ್ದಶಪದಿ, ಗೋವಿಂದ ಪೈ. ಇನ್ನು ನೆಕ್ಸ್ಟು ಆ ಸಾನೆಟ್ ಅಂತಕ್ಕಂಥದ್ದು ಮೊದಲು ಗೋವಿಂದ ಪೈ ಅವರು ಬರೆದಿರ್ತಕ್ಕಂಥ ಗಿಳಿವಿಂಡು ಕೃತಿಯೊಳಗೆ ಬಳಕೆಯಾಗಿದೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಅರ್ಣ ಅಂದರೆ ಏನಂತ ಇದೆ ಪ್ರಶ್ನೆ. ಅರ್ಣ ಅಂದರೆ ಏನು? ನೀರು ಅಂತಂದಂಗೆ. ಅನರ್ವ ಅಂತಂದ್ರೆ ಸಮುದ್ರ ಅಂದಂಗೆ. ವಾರಿಧಿ ಅಂದ್ರೂ ಕೂಡ ಸಮುದ್ರ, ಶರದಿ ಅಂದ್ರೂ ಕೂಡ ಸಮುದ್ರ ಅಂತಕ್ಕಂಥದ್ದಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ನಾಲ್ಕು, ಯಾಮಿನಿ ಎಂದರೆ ಅದರ ಅರ್ಥ ಏನಂತ ಕೇಳಿದರೆ, ಯಾಮಿನಿ ಅಂದರೆ ಇಲ್ಲಿ ಏನಾಗುತ್ತೆ? ರಾತ್ರಿ ಅಂತಕ್ಕಂಥದ್ದಾಗುತ್ತೆ. ಆದ್ಯ ವಚನಕಾರರು ಯಾರು ಅಂತ ಕೇಳಿದ್ದಾರೆ. ಆದ್ಯ ವಚನಕಾರರು ಯಾರಪ್ಪ ಅಂತಂದ್ರೆ ದೇವರ ದಾಸಿಮಯ್ಯ ಅವರ ಆತ್ಮ. ಆಮೇಲೆ ನೆಕ್ಸ್ಟು ಅವರ ವಚನಗಳ ಅಂಕಿತನಾಮ ಏನಂತಂದ್ರೆ ರಾಮನಾಥ. ಇನ್ನು ಸಿದ್ದರಾಮ ಅವ್ರದ್ದು ಏನಂತಂದ್ರೆ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅಲ್ಲಮ ಪ್ರಭು ಅವರ ಅಂಕಿತನಾಮ ಏನಂತಂದ್ರೆ ಗುಹೇಶ್ವರ. ಬಸವಣ್ಣನವ್ರದ್ದು ಏನಪ್ಪ ಅಂತಂದ್ರೆ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಇನ್ನು ರುಜು ಇದರ ವಿರುದ್ಧ ಪದ ಗುರುತಿಸಿ ಅಂತ ಕೇಳಿದ್ದಾರೆ. ರುಜು ಅಂತಂದ್ರೆ ಏನಂತಂದ್ರೆ ನೇರ ಅಂತ ಅರ್ಥ ಆಗುತ್ತೆ. ನೇರ ಅಂತಕ್ಕಂಥದ್ದು ರುಜು ಪದದ ಸಮಾನಾರ್ಥಕ ಪದ. ಆದ್ರೆ ಅದಕ್ಕೆ ವಿರುದ್ಧ ಪದ ಏನಂತಂದ್ರೆ ವಕ್ರ ಅಂತಕ್ಕಂಥದ್ದು ವಿರುದ್ಧ ಪದ ಆಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತ ಏಳನೇ ಪ್ರಶ್ನೆ, ಆಚಾರ ವಿಚಾರ ಎನ್ನುವುದು ಇದು ಎಂತಹ ಪದ ಅಂತ ಬಂದಾಗ ಆಚಾರ ವಿಚಾರ ಅಂತಕ್ಕಂಥದ್ದು ಇದು ಜೋಡಿ ಪದ ಆಗಿದೆ, ಜೋಡು ನುಡಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ಇವುಗಳಲ್ಲಿ ಭಾಮಹ ವಿರಚಿತ ಶಾಸ್ತ್ರಗ್ರಂಥವನ್ನು ಗುರುತಿಸಿ ಅಂತ ಇದ್ದಾರೆ. ಭಾಮಹ ಬರೆದಿರ್ತಕ್ಕಂಥ ಶಾಸ್ತ್ರಗ್ರಂಥ ಯಾವುದಂತಂದ್ರೆ ಕಾವ್ಯ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಕಾವ್ಯಾಲಂಕಾರ. ಅದು ಬರೆದಿರೋದು ಯಾರು ಅಂತಂದ್ರೆ ಭಾಮಹ. ಇನ್ನು ಕಾವ್ಯಾದರ್ಶಿ ಯಾರು ಬರ್ದಾರ ಅಂತಂದ್ರೆ ದಂಡಿ ಬರೆದಿದ್ದಾನೆ. ಕಾವ್ಯಾಲಂಕಾರ ಸೂತ್ರ ವೃತ್ತಿ ಅಂತ ಯಾರು ಬರ್ದಾರ ಅಂದ್ರೆ ವಾಮನ ಬರ್ದಾನೆ. ವಾಮನ ಬೇರೆ, ಭಾಮಹ ಬೇರೆ. ಇನ್ನು ಕಾವ್ಯಮೀಮಾಂಸೆ ಯಾರು ಬರ್ದಾರ ಅಂತಂದ್ರೆ ರಾಜಶೇಖರ ಬರೆದಿದ್ದಾನೆ. ಇನ್ನು ನೆಕ್ಸ್ಟು ಮೂವ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಸಂಸ್ಕೃತದ ಸಹಾಯವನ್ನು ಪಡೆಯದೆ ಕೇವಲ ತದ್ಭವ ಪದಗಳನ್ನು ದೇಸಿ ನುಡಿಗಳನ್ನು ಬಳಸಿಕೊಂಡು ರಚನೆಯಾಗಿರುವ ವಿಶಿಷ್ಟ ಕಾವ್ಯಕೃತಿ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ಕಾವ್ಯಕೃತಿ ಯಾವುದು ಅಂತ ಅಂದಂಗಿಲ್ಲಿ. ಅದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂಡಯ್ಯ ಬರೆದಿರ್ತಕ್ಕಂಥ ಕಬ್ಬಿಗರ ಕಾವ. ಈ ಕಬ್ಬಿಗರ ಕಾವಕ್ಕೆ ಇರ್ತಕ್ಕಂಥ ಇನ್ನೊಂದಿಷ್ಟು ಹೆಸರುಗಳು ಯಾವ್ಯಾವಪ್ಪ ಅಂತಂದ್ರೆ ಕಾಮನಗೆಲ್ಲ, ಸೌಂದರ್ಯ ತುಂತುರು, ಆಮೇಲೆ ಮದನ ವಿಜಯ, ಸೊಬಗಿನ ಸುಗ್ಗಿ ಅಂತಕ್ಕಂಥದ್ದು ಇವೆಲ್ಲವೂ ಕೂಡ ಅಂಡಯ್ಯ ಬರೆದಿರ್ತಕ್ಕಂಥ ಕಬ್ಬಿಗರ ಕಾವ್ಯ ಕೃತಿಯ ಇನ್ನಿತರ ಆಗಿರ್ತಕ್ಕಂಥ ಹೆಸರುಗಳು. ಇನ್ನು ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಇದಿರ್ಗೆ ಪ್ಲಸ್ ಒಂದು ಇದು ಯಾವ ರೀತಿಯ ಸಮಾಸ? ಇದಿರ್ಗೆ ಅಂತಂದರೆ ಇದಿರಿಗೆ ಅಂತಂದಂಗೆ, ಇದಿರಿಗೆ ಬರುವಂತಹ ಕ್ರಿಯೆಯನ್ನು ಸೂಚಿಸಕತ್ತೈತೆ ಅಂತಂದ್ರೆ ಅದು ಎಂಥದಂತಂದ್ರೆ ಕ್ರಿಯಾ ಸಮಾಸ. ಇನ್ನು ನೆಕ್ಸ್ಟು ಪಲ್ಲವ ಶ ಶಬ್ದವನ್ನು ಈ ಅರ್ಥದಿಂದ ಗ್ರಹಿಸಬಹುದು. ಪಲ್ಲವ ಅಂತಂದರೆ ಇಲ್ಲಿ ಅರ್ಥ ಏನಾಗುತ್ತೆ ಅಂತಂದ್ರೆ ಚಿಗುರು ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಮಿಲಿಂದ ಎಂದರೆ ಏನು ಅಂತ ಕ್ವಶನ್ ಅರ್ಥ ಇದೆ. ಮಿಲಿಂದ ಅಂತಂದರೆ ಏನಂತಂದರೆ ಇಲ್ಲಿ ದುಂಬಿ ಅಂತಕ್ಕಂಥದ್ದು. ಕಾಕ ಅಂತಂದ್ರೆ ಕಾಗೆ, ಕಾಕಪಾಲ ಶ ಪರ ಪರಪುಟ್ಟ ಅಂತಂದರೆ ಏನಾಗುತ್ತೆ ಅಂತಂದ್ರೆ ಕೋಗಿಲೆ ಅಂತಕ್ಕಂಥ ಅರ್ಥ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಮೂವತ್ತೆರ ಮೂರನೇ ಪ್ರಶ್ನೆ, ಶರಷಟ್ಪದಿಯ ಲಯ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕು ಮಾತ್ರೆಯ ಲಯ ಅಂತಕ್ಕಂಥದ್ದಾಗುತ್ತೆ ಶರಷಟ್ಪದಿದು. ಇನ್ನು ನೆಕ್ಸ್ಟ್ ತ್ರಿಪದಿಯ ಯಾವ ಸ್ಥಾನಗಳಲ್ಲಿ ಬ್ರಹ್ಮಗಣ ಬರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅದು ಎರಡು ಆರು ಮತ್ತು ಹತ್ತನೇ ಸಾಲಿನೊಳಗೆ ತ್ರಿಪದಿಯ ಬ್ರಹ್ಮಗಣ ಬರುತ್ತಾ. ಇನ್ನು ನೆಕ್ಸ್ಟು ಲಾಸ್ಟ್ನೇ ಪ್ರಶ್ನೆ, ಮೂವತ್ತೈದನೇ ಪ್ರಶ್ನೆ, ಸತತನ ಸರರ ಮತ್ತು ಗುರುಗಣ ವಿನ್ಯಾಸದ ಛಂದೋಬಂಧ ಯಾವುದು ಅಂತ ಕೇಳಿದಾಗ ಅದು ಮಹಾಸ್ ಮಹಾಸ್ರಗ್ಧರ ವೃತ್ತ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ಇವು ಇಷ್ಟು ಮೊನ್ನೆ ನಡೆದಿರ್ತಕ್ಕಂತಹ ಪಿ ಡಿ ಒ ಪರೀಕ್ಷೆಯ ಕನ್ನಡ ಭಾಷೆಗೆ ಕಮ್ಯುನಿಕೇಷನ್ ಪೇಶ ಪೇಪರ್ದೊಳಗಡೆ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳ ಕೀ ಉತ್ತರಗಳು ಅಂತಕ್ಕಂಥದ್ದು.